ಕಾನೂನಿನ ಅರಿವಿನಿಂದ ಭ್ರಷ್ಟಾಚಾರ ಮುಕ್ತ ಸಾಧ್ಯ: ಪ್ರಕಾಶ್ ಪಿಎಂ. ಕರ್ನಾಟಕ ಲೋಕಾಯುಕ್ತ ಕಾಯ್ದೆ ಹಾಗೂ ಭ್ರಷ್ಟಾಚಾರ ನಿಷೇಧ ಕಾಯ್ದೆ ಕುರಿತು ಜನಸಾಮಾನ್ಯರಿಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮ. ಚಿಂತಾಮಣಿ: ಸಾರ್ವಜನಿಕರಿಗೆ ಕಾನೂನಿನ ಅರಿವು ಇದ್ದಲ್ಲಿ ಶೋಷಣೆ ಹಾಗೂ ಭ್ರಷ್ಟಾಚಾರಕ್ಕೆ ಸ್ಥಾನವೇ ಇರದು ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಪ್ರಕಾಶ್ ಪಿಎಂ ಹೇಳಿದರು. ಇಂದು ನಗರದ ತಾಲೂಕು ಕಚೇರಿಯ ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ ತಾಲೂಕು ಆಡಳಿತ ಚಿಂತಾಮಣಿ ಇವರ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ಲೋಕಾಯುಕ್ತ ಕಾಯ್ದೆ ಹಾಗೂ ಭ್ರಷ್ಟಾಚಾರ ನಿಷೇಧ ಕಾಯ್ದೆ ಕುರಿತು ಜನಸಾಮಾನ್ಯರಿಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದವರು, ಸಮಾಜದಲ್ಲಿ ಬೇರು ಬಿಟ್ಟಿರುವ ಶೋಷಣೆ ಹಾಗೂ ಭ್ರಷ್ಟತೆಯನ್ನು ಹೋಗಲಾಡಿಸಲು ಕಾನೂನು ಪ್ರಬಲ ಅಸ್ತ್ರವಾಗಿದ್ದು, ಹೀಗಾಗಿ ಎಲ್ಲರೂ ಕಾನೂನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಇದರಿಂದ ಶೋಷಣೆ ಮುಕ್ತ ಸಮಾಜ ನಿರ್ಮಾಣ ಸಾಧ್ಯ ಎಂದು ಅಭಿಪ್ರಾಯಪಟ್ಟರು. ಲೋಕಾಯುಕ್ತ ಸಂಸ್ಥೆಯು ನಾಗರಿಕರಿಗೆ ತಮ್ಮ ರಾಷ್ಟ್ರವನ್ನು ಮೊದಲು ರಕ್ಷಿಸಲು, ಆಸ್ತಿಯನ್ನು ಎರಡನೆಯದಾಗಿ ಮತ್ತು ಅಂತಿಮವಾಗಿ ಗೌರವಯುತ ಜೀವನವನ್ನು ನಡೆಸಲು ಸಶಕ್ತಗೊಳಿಸಲು ಬಹುಮುಖಿ ವಿಧಾನದಲ್ಲಿ ಕೆಲಸ ಮಾಡುತ್ತಿದೆ. ತ್ವರಿತ ನ್ಯಾಯದ ನಿರೀಕ್ಷೆಯಲ್ಲಿ ನಾಗರಿಕರು ಲೋಕಾಯುಕ್ತ ಸಂಸ್ಥೆಯನ್ನು ಸಂಪರ್ಕಿಸುತ್ತಾರೆ ಎಂದು ವಿವರಿಸಿದರು. ಗ್ರೇಡ್ ಟು ತಹಸೀಲ್ದಾರ್ ರಾಜೇಂದ್ರ ಪ್ರಸಾದ್ ಮಾತನಾಡಿ, ಸರ್ಕಾರದಿಂದ ಬರುವ ಸೌಲಭ್ಯಗಳು ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಬಳಕೆಯಾಗಬೇಕು. ಭ್ರಷ್ಟಾಚಾರ ಮುಕ್ತ ಕಚೇರಿಗಳು ಆಗಲು ಎಲ್ಲರ ಸಹಕಾರ ಅಗತ್ಯವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾದ ಬಿ ಶ್ರೀನಿವಾಸ್, ಉಪಾಧ್ಯಕ್ಷರಾದ ಜಿ ಶಿವಾನಂದ್, ಹಿರಿಯ ವಕೀಲರಾದ ಎಸ್ ರಾಜಾರಾಮ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ಕಂದಾಯ ಇಲಾಖೆಯ ಅಧಿಕಾರಿಗಳಾದ ರವೀಶ್, ಗೋಕುಲ್, ಅಬ್ದುಲ್ ಖಾದರ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಸಂವಿಧಾನದಲ್ಲಿ ಅವರಿಗೆ ಸ್ವತಂತ್ರತೆ, ಜೀವಿಸುವ ಮತ್ತು ಸಮಾನತೆ ಹಕ್ಕನ್ನ ಆರ್ಟಿಕಲ್ ಫೋರ್ಟೀನ್ ಮತ್ತು ಆರ್ಟಿಕಲ್ ಟ್ವೆಂಟಿ ಒನ್ ಅಡಿಯಲ್ಲಿ ಕಲ್ಪಿಸಲಾಗಿದೆ. ಈ ಗೌರವಯುತವಾಗಿ ಮತ್ತು ಘನಯುತವಾಗಿ ಘನತೆಯಿಂದ ಜೀವನ ನಿರ್ವಹಿಸೋದು ಅಂದ್ರೆ ಹೇಗೆ ಅಂದ್ರೆ, ಈ ಒಂದು ಆ, ಆ, ನಿರ್ವಹಿಸಲಿಕ್ಕೆ ಈ ಒಂದು ಸಾರ್ವಜನಿಕ ಆಡಳಿತ ಆ, ಈ ಒಂದು ಕಾರ್ಯವನ್ನು ಮಾಡುತ್ತೆ. ಅಂದ್ರೆ ಈ ಜನಸಾಮಾನ್ಯರಿಗೆ ಸಂಬಂಧಿಸಿದ ವ್ಯವಹಾರಗಳನ್ನ ನಿರ್ವಹಿಸಲು ಒಂದು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್, ಸಾರ್ವಜನಿಕ ಆಡಳಿತ ಇದೆ. ಈ ಸಾರ್ವಜನಿಕ ಆಡಳಿತವನ್ನು ನಿರ್ವಹಿಸಲು ನಮ್ಮ ಸಂವಿಧಾನದ ಸಂವಿಧಾನದಲ್ಲಿ ಮೂರು ಅಂಗಗಳನ್ನ ಕಲ್ಪಿಸಲಾಗಿದೆ. ಮೊದಲನೇದು ಶಾಸಕಾಂಗ, ಕಾರ್ಯಾಂಗ, ಅಂತಿಮವಾಗಿ ಆ, ನ್ಯಾಯಾಂಗ ವ್ಯವಸ್ಥೆ ಬರುತ್ತೆ.
ಈ ಜನಸಾಮಾನ್ಯರ ವ್ಯವಹಾರಗಳನ್ನು ನಿರ್ವಹಿಸಲು ನಮ್ಮ ಶಾಸಕಾಂಗ ಆಗಲಿ, ಪಾರ್ಲಿಮೆಂಟ್ ಆಗಲಿ ಸಾಕಷ್ಟು ಕಾನೂನುಗಳನ್ನ ಕಾಲ ಕಾಲಕ್ಕೆ ಅನುಕೂಲಕ್ಕೆ ತಕ್ಕ ಹಾಗೆ ಜಾರಿ ಮಾಡುತ್ತೆ. ಸಾಕಷ್ಟು ಸೌಲಭ್ಯಗಳನ್ನ ಜನರ ಅನುಕೂಲಕ್ಕಾಗಿ ಜಾರಿ ಮಾಡುತ್ತೆ. ಈ ಸೌಲಭ್ಯಗಳನ್ನ, ಕಾನೂನುಗಳನ್ನ ಜಾರಿಗೆ ತರ್ತಕ್ಕಂತಹ ಹೊಣೆ ನಮ್ಮ ಕಾರ್ಯಾಂಗದ ಮೇಲಿದೆ. ಅಂದ್ರೆ ಸಾರ್ವಜನಿಕ ಏನ್ ಆಡಳಿತ ಆಗಿದ್ದಾರೆ, ಸರ್ಕಾರಿ ನೌಕರರಿದೆ, ಅವರ ಮೇಲೆ ಈ ಒಂದು ಜವಾಬ್ದಾರಿ ಇರುತ್ತೆ. ಆ ಒಂದು ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿರ್ವಹಿಸುವ ನಿರ್ವಹಿಸುವ ಹೊಣೆ ಕಾರ್ಯಾಂಗದ ಅಂದ್ರೆ ಸಾರ್ವಜನಿಕ ಅಧಿಕಾರಿಗಳ ಮತ್ತು ಸರ್ಕಾರಿ ಅಧಿಕಾರಿಗಳ ಜವಾಬ್ದಾರಿ ಆಗಿರುತ್ತೆ. ಎಲ್ಲಿ ಈ ಸರ್ಕಾರಿ ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನ ನಿರ್ವಹಿಸಲಿ ನಿರ್ವಹಿಸುವಲ್ಲಿ ಎಡವುತ್ತಾರೋ ಆಗ ಲೋಕಾಯುಕ್ತ ಒಂದು ಕಾಯ್ದೆ, ಲೋಕಾಯುಕ್ತ ಪೊಲೀಸರ ಒಂದು ಕಾರ್ಯ ಪ್ರಾರಂಭ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಂದು ವಿಧವಾ ವೇತನ ಇರ್ಬೋದು, ಅಥವಾ ಹಿರಿಯ ನಾಗರಿಕರಿಗೆ ಒಂದು ಪೆನ್ಷನ್ ಇರ್ಬೋದು, ಅಥವಾ ಯಾವ್ದಾದ್ರು ಒಂದು ಪಬ್ಲಿಕ್ ಒಂದು ಟ್ಯಾಂಕ್ ಕಟ್ಟೋದು, ರಸ್ತೆ ನಿರ್ಮಾಣ ಮಾಡೋದಾಗ್ಲಿ, ಇದರಲ್ಲಿ ವೈಫಲ್ಯಗಳು ಕಂಡು ಬಂದ್ರೆ, ಅಂದ್ರೆ ಆ ಕಾನ್ ಆ ಒಂದು ಟ್ಯಾಂಕ್ ಅನ್ನ ಕಟ್ಟುವಾಗ, ರಸ್ತೆ ನಿರ್ಮಾಣ ಮಾಡುವಾಗ ಕಳಪೆ ಮಟ್ಟದ ಪದಾರ್ಥಗಳನ್ನ ಬಳಸ್ತಾ ಇದ್ರೆ ಅವಾಗ ಏನ್ ಮಾಡ್ಬೇಕು? ಸಾರ್ವಜನಿಕರಾದ್ರು ಸುಮ್ಮನೆ ಕೊಡಕ್ಕಾಗತ್ತಾ? ಅಲ್ಲಿ ಸರ್ಕಾರದ ಹಣ ಪೋಲಾಗುತ್ತೆ. ಆ ಅದ್ರ ಬಗ್ಗೆ ಅವ್ರು ಸರಿಯಾಗಿ ಕಾರ್ಯನಿರ್ವಹಿಸ್ತಿಲ್ಲ, ಕಳಪೆ ಮಟ್ಟದ ಪದಾರ್ಥಗಳನ್ನ ಬಳಸಿ ರಸ್ತೆ ನಿರ್ಮಾಣ ಆಗುತ್ತೆ, ಅದು ಬೇಗ ಬಿದ್ದು ಹೋಗುತ್ತೆ, ಮುಂದೆ ಸಾಕಷ್ಟು ತೊಂದರೆ ಆಗ್ತವೆ ಅಂತ ಒಂದು ಕಂಡು ಬಂದ್ರೆ ಅವರು ಲೋಕಾಯುಕ್ತಕ್ಕೆ ದೂರ ನೀಡ್ಬೋದು. ಅದೇ ರೀತಿ ಕೂಡ ಸರ್ಕಾರಿ ಅಧಿಕಾರಿಗಳು ತಮಗೆ ದೊರತಕ್ಕಂಥ ಸೌಲಭ್ಯಗಳನ್ನ ಆ, ನೀಡೋದು ಕೂಡ ಅವ್ರ ಮೇಲೆ ಜವಾಬ್ದಾರಿ ಇರುತ್ತೆ. ಈಗ ಈ ಹಂತದಲ್ಲಿ ಅವ್ರೇನಾದ್ರೂ ನಮ್ಮನ್ನ ಸತಾಯಿಸಿದ್ರೆ ಅಥವಾ ಕಾಲಕ್ಕೆ ತಮ್ಮ ಕಾರ್ಯವನ್ನ ಮಾಡ್ಕೊಡದೆ ಹೋದ್ರೆ ಆಗ ಕೂಡ ತಾವು ಲೋಕಾಯುಕ್ತಕ್ಕೆ ದೂರನ್ನ ಸಲ್ಲಿಸ್ಬೋದು. ಆ, ಪ್ರತಿಯೊಬ್ಬರು ಕೂಡ ನ್ಯಾಯಾಲಯಕ್ಕೆ ತಮಗೆ ಆಗಿ ಆಗಿರ್ತಕ್ಕಂಥ ತೊಂದರೆಗಳಿಗೆ ಅಪ್ರೋಚ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರಿಂದನೇ ಈ ಲೋಕಾಯುಕ್ತ ಕಾಯ್ದೆ ಜಾರಿಗೆ ಬಂದಿರೋದು. ಆ, ಯಾವುದೇ ಒಬ್ಬ ಸಾರ್ವಜನಿಕ ಅಧಿಕಾರಿ ತಾನು ಮಾಡ್ತಕ್ಕಂಥ ಕೆಲಸವನ್ನ ಕಾನೂನು ಬಾಹಿರವಾಗಿ ಮಾಡಿದ್ರೆ, ಅಥವಾ ತನಗೆ ಕಾನೂನು ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಕೆಲಸ ಮಾಡದೆ ಹೋದ್ರೆ, ಅಥವಾ ತನಗೆ ವಹಿಸಿರ್ತಕ್ಕಂಥ ಜವಾಬ್ದಾರಿಯನ್ನ ನಿರ್ವಹಿಸದೆ ಹೋದ್ರೆ, ಅಂತ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸರಿಗೆ ದೂರನ್ನ ಸಲ್ಲಿಸಬಹುದು. ಈ ಕಾಯ್ದೆಯಲ್ಲಿ ಸಾಕಷ್ಟು ಒಂದು ಅಧಿಕಾರವನ್ನ ಲೋಕಾಯುಕ್ತ ಪೊಲೀಸರಿಗೆ ನೀಡಲಾಗಿದೆ. ಆದ್ರಿಂದ ಇನ್ನ ಹೆಚ್ಚಿನ ವಿಚಾರಗಳನ್ನ ಈ ಲೋಕ ಲೋಕಾಯುಕ್ತ ಕಾಯ್ದೆ ಬಗ್ಗೆ ನಮ್ಮ ಸಂಪನ್ಮೂಲ ಭಾಷಣಕಾರರು
ನ್ಯಾಯಮೂರ್ತಿಗಳನ್ನ ಅಲ್ಲಿ ಅಪಾಯಿಂಟ್ಮೆಂಟ್ ಮಾಡಿದ್ರು ಜಡ್ಜಾಗಿ. ಎಂ ಎನ್ ವೆಂಕಟಾಚಲ ಅಂದ್ರೆ ಕರ್ನಾಟಕ ಸ್ಟೇಟ್ ಎಲ್ಲ ನಡಗ್ತಾ ಇತ್ತು, ನಿಮಗೂ ಗೊತ್ತಿರ್ಬೋದು. ಸಂತೋಷ್ ಹೆಗ್ಡೆ ಅಂದ್ರೂ ಕೂಡ ನಡಗ್ತಾ ಇತ್ತು. ಎಂ ಎನ್ ವೆಂಕಟಾಚಲಿ ಸಾಹೇಬರು ಅಬ್ರಪ್ಟ್ ಆಗಿ ಎಲ್ಲಾ ಆಫೀಸ್ಗಳಿಗೂ ವಿಸಿಟ್ ಮಾಡ್ತಾ ಇದ್ರು. ವೆಂಕಟಾಚಲ ಸಾಹೇಬರು ವಿಸಿಟ್ ಮಾಡಿದ್ದಾರೆ ಅಂದ್ರೆ ಅಲ್ಲಿ ಎಷ್ಟು ಭಯ ಇರ್ತಾ ಇದ್ರು, ಭೂಕಂಪ ಆದಂಗ ಆಗ್ತಾ ಇತ್ತು. ಅವ್ರು ಸುಮ್ಮನೆ ಹೋಗ್ತಾ ಇರ್ಲಿಲ್ಲ, ಎಲ್ಲಾ ಮಾಹಿತಿ ಕೂಡ ಪಡ್ಕೊಳ್ತಾ ಇದ್ರು. ಪ್ರತಿಯೊಂದು ಆಫೀಸು ಆ ಸಾಹೇಬ್ರೆ ಬಂದು ಸ್ವತಃ ಇನ್ವೆಸ್ಟಿಗೇಷನ್ ಮಾಡಿ ಒಂದು ಫೈಲ್ಗಳ ವಿಲೇವಾರಿ ಇರಬಹುದು, ಮತ್ತೆ ಭ್ರಷ್ಟಾಚಾರ ಎಲ್ಲೆಲ್ಲಿ ನಡೀತಾ ಇದೆ ಅನ್ನೋ ಸಂಕ್ಷಿಪ್ತವಾಗಿ ಸಮಸ್ತ ಮಾಹಿತಿಯನ್ನ ಅಲ್ಲಿ ಪಡ್ಕೊಳ್ತಾ ಇದ್ರು. ನೋಡಿ, ಮುಖ್ಯವಾಗಿ ಒಂದು ಲೋಕಾಯುಕ್ತ ಕಾಯ್ದೆ ಬಗ್ಗೆ ಹೇಳ್ಬೇಕಾ ಹೇಳ್ಬೇಕು ಅಂತಂದ್ರೆ ನಿಮಗ್ ಗೊತ್ತಿದ್ದಾಗೆ ಮೊನ್ನೆ ಸಂತೋಷ್ ಹೆಗ್ಡೆ ಸಾಹೇಬ್ರಿದ್ರು. ಸಂತೋಷ್ ಹೆಗ್ಡೆ ಸಾಹೇಬ್ರಿದ್ದಾಗ ಬಿ ಎಸ್ ಯಡಿಯೂರಪ್ಪ ಯಾರೇ ಆಗ್ಲಿ, ಯಾವ ಪಕ್ಷದವರೇ, ನಾನು ಪಕ್ಷದ ಬಗ್ಗೆ ಮಾತಾಡೋದಿಲ್ಲ, ಅವರು ಜೈಲಿಗೆ ಕೂಡ ಹೋಗ್ಬೇಕಾಗಿ ಬಂತು. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ. ಕಾಯ್ದೆ ಅಂದ್ರೆ ಯಾವ ರೀತಿ ಇರಬೇಕು ಅಂತಂದ್ರೆ ಅಲ್ಲಿರ್ತಕ್ಕಂಥ ಯಾರು ಇರ್ತಾರೋ ಆ ನ್ಯಾಯಾಧೀಶರು ಸ್ವಲ್ಪ ಪ್ರಬಲವಾಗಿ ನಾವು ಅದಕ್ಕೆ ಅನ ಅನುಗುಣವಾಗಿ ನಡ್ಕೊಂಡ್ರೆ, ಅದಕ್ಕೆ ಬೇಕಾದ ಮಾಹಿತಿ ಕೊಟ್ರೆ ನಾವು ಎಂತ ವ್ಯಕ್ತಿಯನ್ನು ಕೂಡ ತಡೆದು ನಿಲ್ಲಿಸಬಹುದು, ಮತ್ತೆ ದೇಶ ಎಷ್ಟು ಸುಭಿಕ್ಷವಾಗಿರುತ್ತೆ ಅನ್ನೋದು ಕೂಡ ಮರೆಯಬಾರದು. ಮತ್ತೆ ಮುಖ್ಯವಾಗಿ ನಾನು ಏನು ಹೇಳ್ತಕ್ಕಂಥ ಒಂದು ಅಂಶಗಳನ್ನ ನಮ್ಮ ನ್ಯಾಯಾಧೀಶರು ನಿಮ್ಗೆ ಈಗಾಗಲೇ ಹೇಳ್ಕೊಟ್ಟಿದ್ದಾರೆ. ಆದ್ರೆ ಒಂದು ಭಾರ ನಂಗೆ ಹೊಣೆಗಾರಿಕೆ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ತುಂಬಾ ಧನ್ಯವಾದಗಳು ನಮ್ಮ ನ್ಯಾಯಾಧೀಶರಿಗೆ.
ಟ್ಯಾಕ್ಸ್ ಕಟ್ತೀವಿ. ಖಂಡಿತವಾಗ್ಲೂ ನಮಗ್ ಗೊತ್ತೋ ಗೊತ್ತಿಲ್ದಿರ ಇದ್ರೆ ಇಲ್ಲಿರ್ತಕ್ಕಂಥ ಎಲ್ಲರೂ ನಾವು ಹತ್ತು ರೂಪಾಯಿ ಇವತ್ತು ಖರ್ಚು ಮಾಡ್ತಾ ಇದೀವಿ ಅಂದ್ರೆ ಅದ್ರಲ್ಲಿ ಹದಿನೆಂಟು ಪೈಸೆನ ಕಂಡು ಕಡಾಖಂಡಿತವಾಗ್ಲೂ ನಾವೆಲ್ಲ ಟ್ಯಾಕ್ಸ್ ಕಟ್ತಾ ಇದ್ವಿ. ನಾವು ಟ್ಯಾಕ್ಸ್ ಕಟ್ಟಿದ್ಮೇಲೆ ಏನು ಅದರಿಂದ ಪ್ರಯೋಜನ ಬೇಕಲ್ವಾ? ಪ್ರಯೋಜನ ಅಂತಂದ್ರೆ ಹೆಂಗೆ, ಈಗ ಆಗ್ಲೇ ಹೇಳ್ದಂಗೆ ಎಲ್ಲಾರ್ಗು ರಸ್ತೆಗಳಾಗಿರ್ಬೋದು, ಕಾಮಗಾರಿಗಳಾಗಿರ್ಬೋದು, ಮತ್ತೆ ಸರ್ಕಾರಿ ಕಚೇರಿಗಳಿಂದ ಸಿಕ್ಕಂತ ಸೌಲಭ್ಯಗಳು, ಪೊಲೀಸ್ನಿಂದ ಇಲಾಖೆಯಿಂದ ಸೌಲಭ್ಯಗಳು, ನಮ್ಮ ರಕ್ಷಣೆ, ದೇಶ ರಕ್ಷಣೆ ಕೂಡ ಸೇರ್ಕೊಂಡು ಎಲ್ಲಾ ತರದ ಸೌಲಭ್ಯಗಳನ್ನ ನಮ್ಗೆ ಸರ್ಕಾರ ಕೊಡುತ್ತೆ. ಸರ್ಕಾರ ಈ ಸೌಲಭ್ಯಗಳನ್ನ ಕೊಟ್ಟಾಗ ಅದು ಹೆಂಗ ಬಳಕೆ ಆಗ್ಬೇಕು, ಕರೆಕ್ಟಾಗಿ ಬಳಕೆ ಆಗ್ಬೇಕು. ಯಾವುದೇ ರೀತಿ ಸಾರ್ವಜನಿಕರಿಗಾಗ್ಲಿ ನಮಗಾಗ್ಲಿ ಯಾರಿಗೂ ತೊಂದರೆ ಆಗ್ದಿರ ಬಳಕೆ ಆಗಿ ಅದು ಸದ್ಬಳಕೆ ಆಗ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ, ಅಂದ್ರೆ ಅವಾಗ್ಲೇ ಸಾಹೇಬ್ರು ಹೇಳ್ದಂಗೆ ಗೌರವಯುತವಾಗಿ ಜೀವನ ನಡೆಸ್ಬೇಕು ಅಂತಂದ್ರೆ ಏನು, ನಮ್ಮ ಪಾಲು ಏನಿದೆ, ನಮ್ಮ ಪಾಲು ನಮ್ಗೆ ಕರೆಕ್ಟಾಗಿ ಸಿಗೋ ತರ ಯಾವುದೇ ಒಂದು ರೀತಿ ಇದಿಲ್ದಿರ ನಡಿಬೇಕು ಅಂತ ಅಂದ್ಬಿಟ್ಟು ಈ ಲೋಕಾಯುಕ್ತ ಕಾಯ್ದೆಯನ್ನ ತಂದ್ರು. ಅದು ಎರಡ್ ಸಾವಿರದ ಐದರಲ್ಲಿ ಒಂದು ಅಮೈಂಡಮ್ ಆಗಿ ಹೊಸ ರೂಪ ಪಡ್ಕೊಂಡು ಅದು ಕಾರ್ಯರೂಪಕ್ಕೆ ಬರುತ್ತೆ. ಏನು ಅಂತಂದ್ರೆ ಮುಖ್ಯವಾಗಿ ಈಗ ಹೇಳ್ದಂಗೆ ಎಲ್ಲೂ ಲೋಪದೋಷ ಆಗ್ಬಾರ್ದು. ಈಗ ಸರ್ ಹೇಳಿದ್ರು, ಈಗ ಯಾವ್ದೋ ಒಂದು ನಮ್ದು ತಪ್ಪಿದೆ, ನಮ್ಮ ಸಾರ್ವಜನಿಕರ ತಪ್ಪೇನಿದೆ ಅಂದ್ರೆ ಒಂದು ಸಕಾಲ, ಈಗ ನಾನ್ ನೋಡ್ದಂಗೂನು ಸಕಾಲಕ್ಕೆ ಇಂಥ ಇಂಥ ಒಂದು ಸರ್ಟಿಫಿಕೇಟ್ಸ್ ಆಗಿರ್ಬೋದು, ಒಂದು ಕಾರ್ಯಕ್ರಮಗಳಾದ ಇಂಥ ದಿನದ ಒಳಗಡೆ ಮುಗಿಸ್ಬೇಕು ಅಂತ ಇರುತ್ತೆ. ಅಂತ ದಿನದ ಒಳಗಡೆ ಮುಗಿಸ್ತಾರೆ. ಅದು ಬಿಟ್ಬಿಟ್ಟು ನಮ್ಮ ಜನರು ಕೂಡ ನಾವೇನ್ ಮಾಡ್ತೀವಿ, ಅದಕ್ಕಿಂತ ಮೊದ್ಲೇನೆ ಆಗೋಗ್ಬೇಕು ಅಂತ ಮೈ ಮೇಲೆ ಬಿದ್ದು ಹೋಗ್ತೀವಿ. ಅದು ತಪ್ಪು, ಬಿಟ್ಬಿಡ್ಬೇಕು. ಮತ್ತೆ ಇನ್ನೊಂದು ಏನು ಅಂತಂದ್ರೆ ಕೆಲವರು ಇದನ್ನ ಅರ್ ಅರ್ತಿರೋದಿಲ್ಲ, ಎಷ್ಟು ದಿನ ಇದೆ, ನಾವು ಏನ್ ಡಾಕ್ಯುಮೆಂಟ್ ಕೊಡ್ಬೇಕು, ಏನಿಲ್ಲ ಅಂತ ತಿಳ್ಕೊಳ್ಬೇಕು. ಇದು ತಿಳ್ಕೊಂಡು ಆ ಅಧಿಕಾರಿಗಳು, ಆ ಒಂದು ಇಲಾಖೆ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ದೂರನ್ನ ಕೊಟ್ಬಿಟ್ಟು ನಮ್ಮ ನ್ಯಾಯಯುತವಾದ ಕೆಲಸವನ್ನ ನಾವು ಮಾಡಿಸ್ಕೊಳ್ಬೇಕು. ಇದು ಮುಖ್ಯವಾಗಿ ನಮ್ಮ ಲೋಕಾಯುಕ್ತ ಕಾಯ್ದೆಯಲ್ಲಿ ಲೋಕಾಯುಕ್ತರವರು ಕೆಲಸ ಮಾಡೋದು. ಇದನ್ನ ಎಲ್ಲಾ ಸರ್ಕಾರಿ ಕಚೇರಿಗಳು ಇದ್ರ ಇದರ ಅಂಡರ್ಗೆ ಬರುತ್ತೆ. ಇದನ್ನ ನೀವೆಲ್ಲರೂ ಸದ್ಬಳಕೆ ಮಾಡ್ಕೊಳ್ಬೇಕು ಅಂತ ತಿಳಿಸ್ತಾ ನನ್ನ ಈ ಒಂದು ಎರಡು
ಟೌನ್ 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 ಗೆಲ್ದಾನೆ, ಡಿ ಸಿ ಕನ್ವರ್ಷನ್ ಗೆಲ್ದಾನೆ, ಅಂಡರ್ ಪ್ರಾಪರ್ಟಿ ಎಲ್ಲಿ ಇರ್ತಾವೆಲ್ಲ ಮನೆಯ ಪ್ರಾಪರ್ಟಿ ಚೌಕಟ್ಟಲ್ಲಿ ಸರ್, ಅದಕ್ಕೆ ಆನ್ಸರ್ ಕೊಡಿ. ಚೌಕಟ್ಟಲ್ಲಿ ಸಡಿಲ ಮಾಡ್ಬೇಕು ಕಾನೂನು. You blame to government, not
ಅದಕ್ಕೆ ನಮ್ಮ ಜನಪ್ರತಿನಿಧಿಗಳನ್ನ ಕೇಳಬೇಕು, ಜನಪ್ರತಿನಿಧಿ ಒತ್ತಡ ತರಬೇಕು, ಅಲ್ಲಿ ಕಾನೂನನ್ನ ಬದಲಾವಣೆ ಮಾಡಬೇಕು.
ಜನಪ್ರತಿನಿಧಿ ಸರ್ಕಾರ ಹೇಳಿ ಸರ್.
ಅದಕ್ಕೆ ನಾವು ಹೇಳ್ತಾ ಇದ್ದೀನಿ, ನಮ್ಮ ಜನಪ್ರತಿನಿಧಿಗಳಲ್ಲಿ ಮತ್ತೆ ಸರ್ಕಾರದ ನಿಮಗೆ ತೊಂದರೆ ಆದಾಗ ನಮ್ಮ ಲೀಗಲ್ ಏಡ್ ಸರ್ವಿಸ್ ಏನ್ ಕಾನೂನು ಸೇವಾ ಸಮಿತಿಗೆ ಅರ್ಜಿ ಕೊಡ್ರಿ. ಸರ್, ಈ ತರ ನಾವು ಅರ್ಜಿ ಕೊಟ್ಟಿದ್ದೀವಿ, ನಮ್ಗೆ ಇಷ್ಟು ದಿವಸ ಡಿಲೇ ಆಗಿದೆ, ನಮ್ ಕೆಲಸ ಆಗ್ತಾ ಇಲ್ಲ, ಏಕ್ ಕೊಡಬಾರ್ದು?
ಯಾಕೆ ಯಾಕೆ ಯಾಕೆ?
ನೀವು ಏಕೆ?